ಸೋಲ್ರೆ ಅವಣ್ಣ ನೀನು ಫ್ರಾಂಕ್ ಹೊಡ್ದಾದ್ರು ಒಡೋಗೋ ಈ ಭೂಮಿ ಅಡಿಗಾದ್ರೂ ಒಡೋಗೋ ಯಾವ್ದೇ ಕಾಲಕ್ಕೂ ನಿನ್ನ ಬಿಡಲ್ಲ ಈ ಮಹಿಳೆಯರು ನನ್ನ ಅಕ್ಕ ನ ತಾಯಿ ತಾಯಿ ಅವ್ರನ್ನ ನಾವು ಬಿಡಲ್ಲ ನಿ ನನ್ನ ತಾಯಿ ತಿರುಗಾ ನೀನು ಚೂಲಗೋಸ್ಕರ ಛೂಲ್ मर्यादि न पुण्य भूमिया खुपली ಪ್ರಧಾನ ಮಂತ್ರಿ ಆಗಿರ್ಬೋದು ಮುಖ್ಯಮಂತ್ರಿ ಆಗಿರ್ಬೋದು ಡೆಪ್ಯೂಟಿ ಸಿ ಎಂ ಆಗಿರ್ಬೋದು ಮಂತ್ರಿ ಆಗಿರ್ಬೋದು ಎಲ್ಲರೂ ಒಂದೇ ಇನ್ ಕೂತಿರುವಂತ ನಮ್ಮ ತಾಯಿನೂ ಒಂದೇ ಅಲ್ಲಿ ಮನೆಯಲ್ಲಿರುವಂತ ದೇವೇಗೌಡರು ಒಂದೇ ಅಲ್ಲಿ ಮನೆಯಲ್ಲಿರುವಂತಹ ಕುಮಾರಸ್ವಾಮಿ ಒಂದೇ ಅಲ್ಲಿ ಕುಟುಂಬಗಳು ಕೆಲಸ ಮಾಡೋರು ಒಬ್ಬರನ್ನ ಕೂಡ ಬಿಟ್ಟಿಲ್ಲ ಒಬ್ಬರೇ ಬಿಟ್ಟಿಲ್ಲ ಪರಿಸ್ಥಿತಿಯನ್ನು ಈ ಕರ್ನಾಟಕದಲ್ಲಿ ನಿರ್ಮಾಣ ಮಾಡಿದ್ದಾನೆ ಪ್ರಜ್ವಲ್ ರೇವಣ್ಣ ನೀನು ಫ್ರಾಂಕ್ ಆದ್ರೂ ಕುತ್ಕೊಂಡು ಇನ್ನು ಅಮೆರಿಕದ ಕರ್ನಾಟಕದಲ್ಲಿರುವಂತ ಸರ್ಕಾರ ಟಿಕೆ ಶಿವಕುಮಾರ್ ಅವರ ಸರ್ಕಾರ ರಾಹುಲ್ ಗಾಂಧಿ ನಿನ್ನ ಬಿಡಲ್ಲ ನಿನ್ನ ಬಿಡಲ್ಲ ಕರ್ನಾಟಕದ ಮಹಿಳೆಯರಿಗೆ ಆಗಿರೋ ಅನ್ಯಾಯವನ್ನು ನಾವು ಎತ್ತಿ ಕೇಳ ಕೇಳ್ತೀವಿ ಅಂತ ಹೇಳ್ತೀನಿ ಕೊನೆಯದಾಗ್ತಾನೆ ಹೇಳ್ತೀನಿ ಕೇಳ್ರಿ ಕೊನೆಯದಾಗ್ತಾನೆ ಹೇಳ್ತೀನಿ ಇವತ್ತು ಶುರುವಾದ ಎಲ್ಲಿ ತಕ್ಕ ಪ್ರಜ್ವಲ್ ರೇವಣ್ಣ ಹಿಡಿದು ಜೈಲಲ್ಲಿ ಇಪ್ಪತ್ತು ಮೂವತ್ತು ನಲವತ್ತು ವರ್ಷ ಹಾಕಲ್ವೋ ಅಲ್ಲಿ ತನಕ ನಮ್ಮ ಹೋರಾಟ ಬಿಡಲ್ಲ ಹೂಬ್ಳಿ ಧಾರವಾಡದ ಎಲ್ಲ ನನ್ನ ನಾಯಕರು ಎರಡು ಸಾವಿರದ ಎಂಟು ನೂರು ಮಹಿಳೆಯರು ಅವರ ಜೀವವನ್ನ ಅವರ ಜೀವವನ್ನ ರವನ ಅವನಂತ ಕಾಮಕರನ್ನ ಅವನಂತ ಕಾಮಕರನ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದು ಕರ್ನಾಟಕದ ಜನತೆ ಅವರಿಗೆ ಯಾವುದೇ ಕಾರಣಕ್ಕೂ ಸಾರಿಯನ್ನು ಕೊಡಬಾರ್ದು ಎಕ್ಸ್ಕ್ಯೂಸ್ ಅನ್ನ ಕೊಡಬಾರ್ದು